ಏನು ಪವಿತ್ರ ಸ್ಥಳದಂತ ಧರ್ಮಸ್ಥಳಕ್ಕೆ ಅಪವಿತ್ರ ಮಾಡೋಂತ ಕೆಲವು ಹುನ್ನಾರ ನಡೆದಿತ್ತು. ಆ ನಿಟ್ಟಿನಲ್ಲಿ ನಮ್ಮ JDS ಪಕ್ಷದ ವರಿಷ್ಠ ಅಂತ ಕೇಂದ್ರ ಸಚಿವರು ಆದಂತ ನಮ್ಮ ನಾಯಕರಂತ ಎಚ್ ಡಿ ಕುಮಾರಣ್ಣ ಅವರ ನೇತೃತ್ವದಲ್ಲಿ, ಆ, ಯುವ ನಾಯಕರು, ರಾಜ್ಯದ ಯುವ ಘಟಕದ ಅಧ್ಯಕ್ಷರು ಕೂಡ ಆದಂತ ನಿಖಿಲಣ್ಣ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಎಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಧರ್ಮಸ್ಥಳದ ಭಕ್ತಾದಿಗಳು ಎಲ್ಲರೂ ಕೂಡ ಸೇರಿ ಇವತ್ತು ಒಂದು ಬೆಂಬಲವನ್ನು ಸೂಚಿಸಲಿಕ್ಕೆ ನಾವು ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಬೆಂಬಲನ ಸೂಚಿಸಿ ನಾವೆಲ್ಲ ಹೋಗ್ತಾ ಇದ್ದೀವಿ. ಸನ್ಮಾನ್ಯ ರೇವಣ್ಣ ಸಾಹೇಬರು ಕೂಡ ಆ, ಎರಡು ದಿನ ಹಿಂದೆನೆ ನಮ್ಮೆಲ್ಲ ಪಕ್ಷದ ಏನು ಎಲ್ಲಾ ತಾಲೂಕಿನ ಶಾಸಕರಿರ್ಬೋದು, ಮುಖಂಡರಿರ್ಬೋದು, ಎಲ್ಲರೂ ಕೂಡ ಸೇರಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಆಗಮಿಸಿದ್ದಾರೆ. SIT ಇಂದ ನಮಗೆ ಯಾವುದು ಕೂಡ ಸತ್ಯಾಸತ್ಯತೆ ಹೊರಗೆ ಬಂದಿಲ್ಲ. ಎಲ್ಲ ಒಂದ್ ಕಡೆ ನಾವು ಕೂಡ ಅಧಿವೇಶನದಲ್ಲಿ ಬಿಜೆಪಿ ಮತ್ತು JDS ಶಾಸಕರು ಆ, ಈ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಚರ್ಚೆಯನ್ನ ಮಾಡಿ ಆ, ಅಧಿವೇಶನ ಕೂಡ ನಾವು ಬಹಿಷ್ಕಾರ ಮಾಡಿದ್ವಿ. SIT ಇಂದ ಯಾವುದು ಕೂಡ ನಮಗೆ ತನಿಖೆ ಇನ್ನೂ ಉನ್ನತ ಮಟ್ಟದ ತನಿಖೆ ಆಗ್ಬೇಕು, ಎನ್ ಐ ಗೆ ಕೊಡಬೇಕು ಅಂತ ನಾವು ಕೂಡ ಆಗ್ರಹ ಮಾಡ್ತೀವಿ. ಏನು ಈಗ ಕೆಲವು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಧರ್ಮಸ್ಥಳದ ಬಗ್ಗೆ ಯಾವ ರೀತಿ ಅಪಪ್ರಚಾರ ಮಾಡ್ತಾ ಇದ್ರು, ಕೋಟ್ಯಾಂತರ ಭಕ್ತರುಗಳಿಗೆ ಒಂದು ನೋವಾಗಿತ್ತು. ಆ ನಿಟ್ಟಿನಲ್ಲಿ ನಾವು ಕೂಡ ಎಲ್ಲರೂ ಸೇರಿ ಒಂದು ಅದನ್ನ ಧರ್ಮದ ಬಗ್ಗೆ ಒಂದು ನಾವು ಹೋರಾಟ ಮಾಡ್ತಿರೋದು ಬಿಟ್ರೆ ಯಾವ್ದು ಕೂಡ ರಾಜಕೀಯ ದುರುದ್ದೇಶ ಇಲ್ಲ ಸರ್. ಎಲ್ಲ ಒಂದ್ ಕಡೆ ನಿಖಿಲ್ ಅವರು ಹೋಗುವಂತ ಜಾಗದಲ್ಲಿ ಎಲ್ಲಾ ಕೂಡ ಜನ್ ಜನರು ಇರ್ಬೋದು, ಪ್ರತಿಯೊಂದು ಇದು ಕೂಡ ಯುವಕರು, ಅದೇ ತಾವು ಕೂಡ ನೋಡಿದ್ರಿ, ಈಗ ಹೆಚ್ಚಿನದಾಗಿ ಯುವಕರೇ ಎಲ್ಲಾ ಕಡೆ ಬಂದಿರಂತೆ ತಾವು ನೋಡ್ತಾ ಇದ್ರಿ. ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೂ ಕೂಡ ಒಂದು ಜನಸ್ತೋಮ ನೋಡ್ತಿದ್ರೆ ಕೆಲವೊಂದ್ ಕಡೆ ಮುನ್ನ ನಿಖಿಲ್ ಅವರಿಗೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ರಾಜಕೀಯ ಭವಿಷ್ಯ ಇದೆ ಅಂತ ನಾವೆಲ್ಲ ಕೂಡ ಆ, ಆಶಯಿಸ್ತೇವೆ ನಾವು ಕೂಡ.